ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome to my YouTube channel. Friends, ನೀವು ನನ್ನ ಫೇಸ್ ನೋಡ್ತಿದ್ದೀರಾ, ಸ್ವಲ್ಪ ನನಗೆ ತಲೆನೋವು ಆಗ್ತಾಯಿದೆ ಆ್ಯಂಡ್ ಸ್ವಲ್ಪ ಶೀತ ಕೂಡ ಆಗ್ತಿದೆ. ಊಟ ಮಾಡೋಕ್ಕೂ ಒಂಥರ ಇಷ್ಟ ಆಗ್ತಾಯಿಲ್ಲ. ಸೊ ಅದಕ್ಕೆ ಇವಾಗ ನಾನು ಟ್ರೈ ಮಾಡ್ತಾಯಿದ್ದೀನಿ, ಅದನ್ನು ನಿಮ್ಮ ಜೊತೆ ಕೂಡ ಶೇರ್ ಮಾಡ್ಕೋತೀನಿ. ಸೊ ಈ ವಿಡಿಯೋ ಫುಲ್ ನೋಡಿ, ಎಲ್ಲೂ ಸ್ಕಿಪ್ ಮಾಡಬೇಡಿ. ಆ್ಯಂಡ್ ಸ್ವಲ್ಪ ಶೀತ ಕೂಡ ಆಗಿದೆ, ಲೈಟಾಗಿ ಕೆಮ್ಮು ಕೂಡ ಆಗಿದೆ, ತಲೆನೋವು, ಮೈಂಡ್ ಫ್ರೆಶ್, ಆಮೇಲೆ ನಮಗೆ ಸುಸ್ತಾಗ್ತಿದೆ ಆ್ಯಂಡ್ ನಾವು ವೆಯ್ಟ್ ಲಾಸ್ ಆಗಬೇಕು. ಇದೆಲ್ಲದಕ್ಕೂ ಇದು ಒಂದೇ ಹೋಮ್ ರೆಮಿಡಿ ಅಂತ ನಾನು ಹೇಳ್ತೀನಿ. ತುಂಬ ಅಂದರೆ ತುಂಬಾ ಟೇಸ್ಟಿಯಾಗಿರುತ್ತೆ. ನನ್ನ ಫೇವ್ರೆಟ್ ಇದು. ನನಗೆ ಚಿಕ್ಕ ವಯಸ್ಸಿಂದ ಕೂಡ ಸಖತ್ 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 ಇಷ್ಟ. ಫ್ರೆಂಡ್ಸ್, ನಾನು ಯೂಶ್ವಲಿ ಕಾಫಿ ಟೀ ಇದೆಲ್ಲ ನಂಗೆ ಇಷ್ಟ ಆಗಲ್ಲ. ಕಾಫಿ ಆಗಲಿ ಟೀ ಆಗಿರಲಿ ಹಾಲು ಒಂಚೂರು ಇಷ್ಟ ಆಗಲ್ಲ. ಬಟ್ ಇದು ನನಗೆ ಸಖತ್ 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 ಇಷ್ಟ. ಆ್ಯಂಡ್ ಇವಾಗ ಸಂಜೆ ಬೇರೆ ಆಗಿದೆ. ಸಂಜೆ ಇವಾಗ ಟೈಮ್ ಬಂದು 4 ಗಂಟೆ. ಏನಾದರೂ ಕುಡಿಬೇಕು ತಿನ್ನಬೇಕು ಅಂತ ಅನಿಸ್ತಾನೆ ಇರುತ್ತೆ. ನನಗೂ ಸ್ವಲ್ಪ ಹುಷಾರಿಲ್ಲ, ಮೈಂಡ್ ಒಂಥರ ಏನಂತಾರಲ್ಲ ಅದಕ್ಕೆ ಗೊತ್ತಿಲ್ಲ ಅದಕ್ಕೆ ಏನಂತಾರೆ ಅಂತ. ಸೊ ಮೈಂಡ್ ಒಂಥರ ರಿಫ್ರೆಶ್ ಇಲ್ಲ ಅನ್ಕೋತೀನಿ. ಆ್ಯಂಡ್ ತಲೆ ಸಖತ್ ಸಿಡಿತಾ ಇದೆ, ನೋವ್ತಾ ಇದೆ. ಇದಕ್ಕೆ ಏನು ಮಾಡೋದು, ಏನಾದರೂ ಒಂದು ತಿನ್ನಬೇಕು ಅಂತ ಕೂಡ ಅನಿಸ್ತದೆ. ಸೊ ಅದಕ್ಕೆ ಇವಾಗ ಒಂದು ಪಟ್ಟನಾಗಿ ನನಗೆ ನೆನಪಾಗಿದೆ, ಒಂದು ಟೀ ಮಾಡೋಣ ಅಂದ್ಕೊಂಡಿದ್ದೀನಿ. I think ಇದು ನಿಮಗೆ ಗೊತ್ತಿರುತ್ತೆ, ಯಾಕೆಂದರೆ ಹಳ್ಳಿಯವ್ರಿಗಾದರೆ ಪಕ್ಕ ಗೊತ್ತಿರುತ್ತೆ. ಹಳೆ ಕಾಲದಲ್ಲಿ ಅಜ್ಜಿಯವರೆಲ್ಲ ಮಾಡಿಕೊಟ್ಟಿರ್ತಾರಲ್ಲ, ಸೊ ಹಂಗಾಗಿ ಇದು ನನಗೆ ಮಾಡಿಕೊಟ್ಟಿರೋದು ಕೂಡ ನನ್ನ ಅಜ್ಜಿ, ನನ್ನ ಬಂಗಾರ ಅಜ್ಜಿ. ಏಕೆಂದರೆ ಅದೊಂಥರ ಅಜ್ಜಿ ಏನೇ ಮಾಡಿಕೊಟ್ರು ಒಂಥರ ಅದಕ್ಕೆಲ್ಲದಕ್ಕೂ ಒಂದು ಅರ್ಥ ಇರುತ್ತೆ ಅಂತಾರಲ್ಲ, ಸೊ ಹಂಗೆ ನನಗಿವತ್ತು ಮೈಂಡ್ ಫ್ರೆಶ್ ಆಗಬೇಕು. ಆ್ಯಂಡ್ ನಾನು ಕೂಡ ಇತ್ತೀಚೆಗೆ ಡಯಟ್ ಮಾಡೋಕ್ಕೆ ಪ್ರಯತ್ನ ಮಾಡಿದ್ದೀನಿ ಅಲ್ವಾ. ಸೊ ನಾನು ಇವಾಗ ಏನು ತಿಂದ್ರೂ ನನ್ನ ಡಯಟ್ ಕೂಡ ಹಾಳಾಗಬಾರ್ದು ಆ್ಯಂಡ್ ನನ್ನ ತಲೆನೋವು ಕೂಡ ಹೋಗಬೇಕು, ನನಗೆ ರೀಫ್ರೆಶ್ ಕೂಡ ಆಗಬೇಕು. ಅದಕ್ಕೆ ಇವಾಗ ಒಂದು ಟೀ ಮಾಡಿ ನಿಮಗೆ ತೋರಿಸ್ತೀನಿ, ಓಕೆನಾ? <laughs> ಓಕೆನಾ? ನನಗೆ ಹೇಗೆ ಬರುತ್ತೆ ನಾನು ಹಂಗೆ ಮಾಡಿ ತೋರಿಸ್ತೀನಿ. ನಿಮಗೆ ಈ ಟೀ ಬಗ್ಗೆ ನಿಮ್ಮ ಅನಿಸಿಕೆ ಕೂಡ ಕಮೆಂಟ್ ಬಾಕ್ಸಲ್ಲಿ ಬರ್ದು ತಿಳಿಸ್ಬೋದು, ಇನ್ನೂ ಯಾವ್ಯಾವ ಥರ ಮಾಡ್ಬೋದು ಡಿಫ್ರೆಂಟಾಗಿ ಅಂತ. ಬನ್ನಿ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಶುರು ಮಾಡೋಣ. ಅದಕ್ಕಿಂತ ಫಸ್ಟ್ ನೀವು ಇನ್ನೂ ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಫ್ರೆಂಡ್ಸ್ ಬೇಗ ಬೇಗ ಹೋಗಿ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ್ಯಂಡ್ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ, ಓಕೆನಾ? ಬನ್ನಿ ವಿಡಿಯೋ ಶುರು ಮಾಡೋಣ.
ಫ್ರೆಂಡ್ಸ್, ಇವಾಗ ನಾನು ಏನೋ ಹೊಡಿತಾ ಇದ್ದೀನಿ, ಇದೇನು ಅಂತ ಗೆಸ್ ಮಾಡ್ತಿದ್ದೀರಾ? ಎಸ್, ನಾನೇ ಹೇಳ್ತೀನಿ, ಇದೇನು ಅಲ್ಲ, ಬೆಲ್ಲ. ಇದು ನೀವು ಯಾವುದಾದ್ರೂ ಬೆಲ್ಲ ತೊಗೋಬೋದು. ಇದು ಕಪ್ಪು ಬೆಲ್ಲ. ನಾನು ನಮ್ಮ ಪಾಪಗಿದು ಅಂಗನವಾಡಿಯಲ್ಲಿ ಕೊಡ್ತಾರಲ್ಲ, ಸೊ ಅದನ್ನು ಯೂಸ್ ಮಾಡಿದ್ದೀನಿ. ಇವತ್ತು ನಾನು ಏನು ಮಾಡ್ತಿರೋದು ಅಂದರೆ, ಎಸ್, ಶುಂಠಿ ಟೀ, ಶುಂಠಿ ಕಾಫಿ ತುಂಬ ಟೇಸ್ಟಿಯಾಗಿರುತ್ತೆ. ನಾನು ಯಾವ ರೀತಿ ಮಾಡ್ತೀನಿ ಅಂತ ತೋರಿಸ್ತೀನಿ ಫ್ರೆಂಡ್ಸ್. ನೆಕ್ಸ್ಟು ಶುಂಠಿ ತೊಗೊಂಡಿದ್ದೀನಿ. ಶುಂಠಿ ಸ್ವಲ್ಪ ಜಾಸ್ತಿನೇ ತೊಗೊಳ್ಳಿ ಅಂತ ಹೇಳ್ತೀನಿ. ಶುಂಠಿಯಲ್ಲಿರೋಂತಹ ಸಿಪ್ಪೆ ಎಲ್ಲ ಫಸ್ಟ್ ನೀಟಾಗಿ ತೆಗ್ದು ಹಾಕ್ತಾಯಿದ್ದೀನಿ. ಫ್ರೆಂಡ್ಸ್, ಯಾರೂ ವಿಡಿಯೋ ಸ್ಕಿಪ್ ಮಾಡಿಬಿಡಿ, ಇದು ನಮಗೆ ಗೊತ್ತಿಲ್ಲದೆ ಇರೋ ರೆಸಿಪಿನ ಗೊತ್ತು ಅಂದ್ಕೊಂಡು, ಬಟ್ ಇದ್ರದ್ದು ಬೆನಿಫಿಟ್ಸ್ ನಿಜವಾಗ್ಲೂ ತುಂಬ ಚೆನ್ನಾಗಿದೆ. ಕೊನೆ ತನಕ ನೋಡಿ, ನಾನು ಯಾವ ರೀತಿ ಮಾಡ್ತೀನಿ ಶುಂಠಿ ಟೀನ ನೀಟಾಗಿ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಫ್ರೆಂಡ್ಸ್, ನಾನು ಅದರಲ್ಲಿ ಇದ್ದಿದ್ದ ಶುಂಠಿನ ತೆಗ್ದು ಇಟ್ಕೊಂಡು ಈ ಥರ ಜಜ್ತಾ ಇದ್ದೀನಿ. ಯಾಕೆಂದರೆ ಶುಂಠಿ ಟೀ ಮಾಡ್ಬೇಕಾದ್ರೆ ಶುಂಠಿನ ಜಜ್ಜಿ ಹಾಕೊಂಡ್ರೆ ಟೇಸ್ಟಿಯಾಗಿರುತ್ತೆ. ಸೊ ಹಾಗಾಗಿ ನಾನು ಹೇಳ್ತಾ ಇದ್ದೀನಿ ಫ್ರೆಂಡ್ಸ್. ನೆಕ್ಸ್ಟ್ ನಾನಿಲ್ಲಿ ನೋಡ್ಬೋದು, ತುಂಬ ತೊಗೊಂಡಿದ್ದೀನಿ ನೀರು, ಬಟ್ ಅದು ಲಾಸ್ಟಿಗೆ ಎಷ್ಟಾಗಿರುತ್ತೆ ಅಂತ ನೀವೇ ನೋಡಿ, ಓಕೆನಾ?
ನೋಡಿ ಬನ್ನಿ, ಇವಾಗ ಗ್ಯಾಸ್ ಹಚ್ಬಿಟ್ಟು ನಾನಿವಾಗ ಶುಂಠಿ ಟೀ ಮಾಡೋಕ್ಕಿಡ್ತೀನಿ. ಸೊ ಇದಕ್ಕೆ ಬೇಕಾಗಿರೋದು ಎರಡೇ ಇಂಗ್ರೀಡಿಯೆಂಟ್ಸ್. ನಿಮಗೆ ಬೇಕಾದರೆ ನೀವು ಮಿಲ್ಕ್ ಕೂಡ ಯೂಸ್ ಮಾಡ್ಕೋಬೋದು. ಮಿಲ್ಕ್ ಯೂಸ್ ಮಾಡೋದಿದ್ರೆ ಕುದಿಬೇಕಾರೆ ಹಾಕ್ಬೇಡಿ, ಲಾಸ್ಟ್ ಎಂಡ್ ಇನ್ನೇನು ಇಳಿಸ್ಕೋತೀವಿ ಅನ್ನಂಗೆ ಅನ್ನ ಬೇಕಾದ್ರೆ ಹಾಕಿ ಕಾಯಿಸ್ಬಿಟ್ಟು ಇಳಿಸ್ಕೊಳ್ಳಿ. ಆ್ಯಂಡ್ ಇನ್ನೊಂದು ಇದ್ರದ್ದು ಮೇನ್ ಮೇನ್ ಇಂಪಾರ್ಟೆಂಟ್ ಏನಪ್ಪ ಅಂದರೆ ಇದನ್ನು ಚೆನ್ನಾಗಿ ಕುದಿಸ್ಬೇಕು. ಜಸ್ಟು ಒಂದೆರಡು ಕುದಿ ಕುದಿಸೋಣ ಇಳಿಸೋದಲ್ಲ, ನೀಟಾಗಿ ಅಂದರೆ ನೀಟಾಗಿ ಚೆನ್ನಾಗಿ ಕುದಿಸ್ಬೇಕು. ನಾವೇನು ಹಾಕಿರ್ತೀವಿ ಆ ಕ್ವಾಂಟಿಟಿನ ಡಬಲ್ ಇರೋದು ಅಂದರೆ ಸ್ವಲ್ಪ ಹಾಕಬೇಕು. ನೋಡಿ ಈಗ ಎಷ್ಟೇ ಎಷ್ಟಾಗಿದೆ. ಸೊ ಈ ಥರ. ಆ್ಯಂಡ್ ಇದು ಬಿಸಿ ಬಿಸಿ ಇದ್ದಾಗಲೇ ಕುಡಿಬೇಕು. ನಾನಿವಾಗ ಇದು ಚೆನ್ನಾಗಿ ಕುದ್ದಿದೆ, ವೀಡಿಯೋ ಸ್ಕಿಪ್ ಮಾಡಿದ್ದೆ ಅಷ್ಟೇ. ಸೊ ಇವಾಗ ನೋಡಿ ಇವಾಗ ಎಷ್ಟೇ ಎಷ್ಟಾಗಿದೆ. ನೀವು ಸ್ಟಾರ್ಟಿಂಗ್ ನೋಡಿದ್ಕೂ ಈಗ ನೋಡಿದ್ಕೂ ಎಷ್ಟಾಗಿದೆ ನೀವೇ ನೋಡಿದ್ರಾ. ಸೊ ಬನ್ನಿ ಇವಾಗ ಇದ್ರದ್ದು ಬೆನಿಫಿಟ್ಸ್ ಕೂಡ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡು ಹೇಗಿದೆ ಅಂತ ಹೇಳ್ತೀನಿ. ಓಕೆ
ಗಾಯ್ಸ್, ಟೀ ರೆಡಿ ಆಗಿದೆ. ಸೊ ಇದ್ರ ಹೆಸರು ಬಂದು ಶುಂಠಿ ಟೀ ಅಂತ. ಶುಂಠಿ ಕಾಫಿ, ಶುಂಠಿ ಟೀ ನೀವೇನಾದರೂ ಅನ್ಕೋಬೋದು. ತುಂಬಾ ಟೇಸ್ಟಿಯಾಗಿರುತ್ತೆ ಆ್ಯಂಡ್ ತುಂಬ ಬಿಸಿಯಾಗಿದೆ ಆ್ಯಂಡ್ ತುಂಬ ಹೊತ್ತು ಬಿಸಿ ಏನಂತಾರಲ್ಲ ಅದು ಕುದಿಸ್ಬೇಕು. ನಾನು ತುಂಬ ಹೊತ್ತು ಕುದಿಸಿದ್ದೀನಿ. ನೀವು ನೋಡಿರ್ಬೋದು ನಾನು ಎಷ್ಟು ಹಾಕಿದ್ದೆ, ಅದು ಎಷ್ಟು ಆಗಿದೆ ಅಂತ. ನಾನು ಇಲ್ಲಿ ಇಷ್ಟು ನೀರು ಹಾಕಿದ್ದೆ, ಅದು ಅರ್ಧ ಆಗಿದೆ. ನಾವು ಏನು ನೀರು ಹಾಕಿರ್ತೀವೋ ಸೊ ಅದು ಅರ್ಧ ಆಗ್ಬೇಕು ನಮಗೆ, ಓಕೆನಾ? ಸೊ ಈಗ ನಾನು ಇದನ್ನು ಟೇಸ್ಟ್ ಮಾಡ್ತೀನಿ. ನೀವು ಇದಕ್ಕೆ ಬೇಕಿದ್ರೆ ಮಿಲ್ಕ್ ಪೌಡರ್ ಅಥವಾ ಮಿಲ್ಕ್ ಯಾವುದಾದ್ರೂ ಹಾಕೋಬೋದು. ನಾನು ಡಯಟ್ ಮಾಡ್ತಿರೋದ್ರಿಂದ ಎರಡು ಸ್ಕಿಪ್ ಮಾಡಿದ್ದೀನಿ. ಒಂದೊಂದು ಸತಿ ನನಗೆ ಮೂಡ್ ಚೇಂಜ್ ಆದಾಗ ಏನಾದರೂ ಸ್ಪೆಷಲ್ಲಾಗಿ ಇರಬೇಕು ಅಂತ ಅನಿಸಿದಾಗ ಮಿಲ್ಕ್ ಪೌಡರ್ ಮಾತ್ರ ಆ್ಯಡ್ ಮಾಡ್ತೀನಿ, ಮಿಲ್ಕ್ ಆ್ಯಡ್ ಮಾಡಲ್ಲ. ತುಂಬ ಬಿಸಿಯಾಗಿದೆ. ಆ್ಯಂಡ್ ಇದು ನನ್ನಿಂದ ನಮ್ಮ ಪಾಪು ಕೂಡ ಕುಡಿಯೋಕ್ಕೆ ಶುರು ಮಾಡಿದ್ದಾಳೆ. ಅವಳಿಗೆ ತುಂಬ ಇಷ್ಟ. ಅವಳು ಮಲಗಿದ್ದಾಳೆ, ಅವಳು ಎದ್ದಿದ್ರೆ ನಿಮಗೆ ತೋರಿಸ್ತಿದ್ದೆ ಅವಳು ಯಾವ ಥರ ಎಂಜಾಯ್ ಮಾಡ್ಕೊಂಡು ಕುಡಿತಾಳೆ ಅಂತ. ಅವಳಿಗೆ ಸೀರಿಯಸ್ಲಿ ಶುಂಠಿ ಟೀ ಆಗಿರ್ಬೋದು, ಕಾಫಿ ಟೀ ಎಲ್ಲ ಕುಡಿತಾಳೆ. ಅಂದರೆ ನಮ್ಮನೇಲಿ ನಾವು ಇಬ್ಬರು ಕುಡಿಯೋಲ್ಲ, ನಾನು ನನ್ನ ಹಸ್ಬೆಂಡು. ಸೊ ನಾನು ಬೇರೆಯವ್ರ ಮನೆಗೆ ಹೋದಾಗ, ನಮ್ಮ ಅಮ್ಮ ಮನೆಗೆ ಹೋದಾಗ ಅವ್ರು ಕುಡ್ದೇ ಕುಡಿತಾರಲ್ವ, ಸೊ ಅವ್ರು ಕುಡ್ದು ಲೋಟ ಇಟ್ಟಿದ್ರೆ ಆ ಲೋಟ ತೊಗೊಂಡೇ ಕುಡಿತಾಳೆ. ಸೊ 2 ಸತಿ ಆ ಥರ ಮಾಡಿದೆ ನನ್ನ ಮಗು. ಬಟ್ ನಾನು ಅದಲ್ಲೇ ರೂಢಿ ಮಾಡಿಲ್ಲ, ಬಟ್ ಇದನ್ನು ರೂಢಿ ಮಾಡಿದ್ದೀನಿ. ಬೆಸ್ಟ್ ಅವಳಿಗೆ ಕೊಡೋದಾದರೆ ನಾನು ಮಿಲ್ಕ್ ಹಾಕ್ಕೊಡ್ತೀನಿ, ಅವಳು ಚೆನ್ನಾಗಿ ಕುಡಿತಾಳೆ. ಒಂದೊಂದು ಸತಿ ಸಂಜೆ ಈ ಥರ ಮಾಡಿಕೊಡ್ತಿರ್ತೀನಿ ಸಂಜೆ ರೊಟೀನಲ್ಲಿ, ಚೆನ್ನಾಗಿರುತ್ತೆ, ಡೈಜೆಷನ್ ಎಲ್ಲ ಚೆನ್ನಾಗಾಗುತ್ತೆ ಮಗುಗೆ ಅಂತ. ಈಗ ನಾನು ಜಾಸ್ತಿ ತಡ ಮಾಡಲ್ಲ, ಟೇಸ್ಟ್ ನೋಡಿ ಹೇಳ್ತೀನಿ. ಇನ್ನೊಂದು ವರ್ಷ ಆದರೆ ನನ್ನ ಮಗುನೇ ನಿಮಗೆ ಟೇಸ್ಟ್ ನೋಡಿ ನಂದು ರೆಸಿಪೀಸ್ ಎಲ್ಲ ಹೇಳುತ್ತೆ. ಯಾಕೆಂದರೆ ಅವಳಿಗೆ ಇಷ್ಟ, ಇತ್ತೀಚೆಗಿದ್ದನ್ನೆಲ್ಲ ಕುಡಿದ್ಬಿಟ್ಟು ಸೂಪರ್ ಅಂತಿರ್ತಾಳೆ. ಓಕೆ, ಟ್ರೈ ಮಾಡೋಣ. ತುಂಬ ಬಿಸಿ ಇದೆ, ಸೊ ಅದಕ್ಕೆ ಮಾತಾಡ್ತಾ ಇದ್ದೀನಿ, ಸ್ವಲ್ಪ ಆರಲಿ ಅಂತ ಅಷ್ಟೇ. ಸೂಪರ್ ಗಾಯ್ಸ್, ತುಂಬ ಟೇಸ್ಟಿಯಾಗಿರುತ್ತೆ. ಇದಕ್ಕೆ ನೀವು ಜಾಸ್ತಿ ಶುಂಠಿ ಕೂಡ ಹಾಕೋಬೋದು ಡಯಟ್ ಮಾಡ್ತಿರೋರಾದರೆ. ಆ್ಯಂಡ್ ಇದು ಏನು ಗೊತ್ತಾ, ಫೇಸಿಗೆ ಗ್ಲೋ ಬರೋಕ್ಕೂ ಕೂಡ ಹೆಲ್ಪ್ ಆಗುತ್ತೆ. ಹೆಲ್ತಿಗಂತೂ ತುಂಬ ಅಂದರೆ ತುಂಬಾ ಒಳ್ಳೆಯದು. ಶೀತ, ಕೆಮ್ಮು ಆ್ಯಂಡ್ ತಲೆನೋವು, ನಮಗೆ ಮೈಂಡ್ ಫ್ರೆಶ್ ಆಗಬೇಕು, ಡಯಟ್ ಮಾಡ್ತಿದ್ದೀವಿ, ನಮಗೆ ಏನಾದರೂ ಡಿಟಾಕ್ಸ್ ಡ್ರಿಂಕ್, ಇದೆಲ್ಲದಕ್ಕೂ ಇದು ರಾಮಬಾಣ ಅನ್ಬೋದು. ನಿಜವಾಗ್ಲೂ ಇದು ನಂಗೆ ತುಂಬ ಇಷ್ಟ, ನನ್ನ ಫೇವ್ರೇಟ್, ಸಖತ್ ಸಖತ್ ಇಷ್ಟ.
ಒಂಥರ ಈಗ ಒಂಥರ ಸಂಜೆ ಆಗಿರೋದ್ರಿಂದ ಈ ಥರ ವೆದರ್ಗೂ ಈ ಥರ ಕಾಫಿಗೂ ತುಂಬ ಅಂದರೆ ತುಂಬಾ ಒಂದು ಒಳ್ಳೆ ಮಜಾ ಸಿಗುತ್ತೆ. ಸಖತ್ ಇಷ್ಟ. ನೀವು ಬೇಕಿದ್ರೆ ಇದ್ರ ಜೊತೆಗೆ ನಮಗೆ ಮೈಂಡ್ ಫ್ರೆಶ್ ಆಗೋಕ್ಕೆ ಏನಾದರೂ ಡಿಫ್ರೆಂಟ್ ಇರಬೇಕು ಅನಿಸಿದ್ರೆ ಬಿಸ್ಕೆಟು, ಬ್ರೆಡ್ ಕೂಡ ಆ್ಯಡ್ ಮಾಡ್ಕೊಂಡು ತಿನ್ಬೋದು. ಅದು ಕೂಡ ತುಂಬ ಟೇಸ್ಟಿಯಾಗಿರುತ್ತೆ. ಆ್ಯಂಡ್ ಇದಕ್ಕೆ ಶುಂಠಿ ಹಾಕಿರೋದ್ರಿಂದ ಕಹಿ ಯಾವುದೇ ಕಾರಣಕ್ಕೂ ಬರೋಲ್ಲ, ಯಾಕೆಂದರೆ ಬೆಲ್ಲ ಹಾಕಿದ್ದೀನಲ್ವ. ನನಗೆ ಬೆಲ್ಲದ ಕಾಫಿ ಸಖತ್ ಇಷ್ಟ. ಸಖತ್ ಸಖತ್ ತುಂಬ ಟೇಸ್ಟಿಯಾಗಿದೆ ಗೈಸ್. ನಿಜವಾಗ್ಲೂ ಇದನ್ನು ನೀವು ಮಾಡಬೇಕು. ಮಾಡಿಬಿಟ್ಟು ನನಗೆ ನೀವು ರಿಸಲ್ಟ್ ಹೇಗೆ ಬಂತು ಅಂತ ಪ್ಲೀಸ್ ತಿಳಿಸ್ರಿ. ಈ ವಿಡಿಯೋನ ಆದಷ್ಟು ಜಾಸ್ತಿ ಜನಕ್ಕೆ ಶೇರ್ ಮಾಡಿ, ಯಾಕೆಂದರೆ ಈ ಥರ ಒಂದು ಒಳ್ಳೊಳ್ಳೆ ವಿಡಿಯೋಸ್ ಯಾರೂ ನೋಡಲ್ಲ ಜಾಸ್ತಿ ಜನ. ನಾನೇನೋ ಒಂದೊಂದು ಸಲ ಕಂಟೆಂಟ್ ಇಲ್ದಿದ್ದ ವಿಡಿಯೋ ಮಾಡಿರ್ತೀನಿ, ಆ ವಿಡಿಯೋ ತುಂಬ ಚೆನ್ನಾಗಿ ವ್ಯೂಸ್ ಹೋಗಿರುತ್ತೆ. ಸೊ ಇಂಥ ವಿಡಿಯೋಸಿಗೆ ವ್ಯೂಸೇ ಬಂದಿರಲ್ಲ. ನಾನು ತುಂಬ ಸತಿ ಅಬ್ಸರ್ವ್ ಮಾಡಿದ್ದೀನಿ. ಸೊ ಆ್ಯಕ್ಚುಲಿ ನನಗೆ ಆ ಥರ ವಿಡಿಯೋಗೆ ವ್ಯೂಸ್ ಬರೋದಕ್ಕಿಂತ ಅಷ್ಟು ಖುಷಿ ಆಗಲ್ಲ. ಈ ಥರ ಒಂದು ಒಳ್ಳೆ ಕಂಟೆಂಟ್ ಇರೋ ವಿಡಿಯೋಸ್ಗೆ ವ್ಯೂಸ್ ಬಂದರೆ ಸಖತ್ ಖುಷಿ ಆಗುತ್ತೆ, ಯಾಕೆಂದರೆ ಇದರಿಂದ ನೀವು ಕಲ್ತ್ಕೊಂಡಿರ್ತೀರ ಅಂತ. ಓಕೆ ಫ್ರೆಂಡ್ಸ್, ತುಂಬ ಟೇಸ್ಟಿಯಾಗಿದೆ, ಆರಾಮಾಗಿ ಕುಡಿಬೋದು. ಆ್ಯಂಡ್ ಬಿಸಿ ಬಿಸಿ ಇದ್ದಾಗಲೇ ಕುಡೀರಿ, ತುಂಬ ಟೇಸ್ಟಿಯಾಗಿರುತ್ತೆ. ಇದನ್ನು ನಾನು ಕುಡ್ದು ಸ್ವಲ್ಪ ರೆಸ್ಟ್ ಮಾಡಿ ಪಾಪು ಜೊತೆ ಆಟ ಆಡ್ಕೊಂಡು ಇವತ್ತಿನ ಡೇ ಕಳೀತಾ ಇದ್ದೀನಿ. ಸೊ ನೀವು ಈ ಥರ ಟ್ರೈ ಮಾಡಿ, ಓಕೆನಾ? ಟ್ರೈ ಮಾಡಿ ನನಗೆ ಕಮೆಂಟ್ ಸೆಕ್ಷನಲ್ಲಿ ಪ್ಲೀಸ್ ತಿಳಿಸ್ಲೇಬೇಕು. ಆ್ಯಂಡ್ ನಿಮಗೆ ನೆಕ್ಸ್ಟ್ ಯಾವ ಥರ ಡಿಫ್ರೆಂಟಾಗಿರೋದು ಬೇಕು ಅಂತ ಅದನ್ನು ಕೂಡ ತಿಳಿಸಿ. ಆ್ಯಂಡ್ ಓಕೆ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. Thank you so much video ನೋಡೋದಕ್ಕೆ. ಲವ್ you all. Like ಮಾಡಿ, ಶೇರ್ ಮಾಡಿ, ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. Bye, love you.